ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದಿರಿ ಅಂತೇಳಿ ತಿಳ್ಕೊತೀನಿ. ದೋಸ್ತರ, ಇವತ್ತಿನ ವಿಡಿಯೋದೊಳಗೆ ನಾನು ನಿಮ್ಗೆ ಏನು ತಿಳಿಸ್ಕೊಡತ್ತೀನಪ್ಪ ಅಂತಂದ್ರೆ, ನಾವಿವಾಗ ಬಜಾರಿಂದ ಮರಿ ತೊಗೊಂಬಂದಿವಿ ಸರ, ಹಿಂಗೆ ಹಿಂಗೆ ಅವನ್ನ ಯಾವ ರೀತಿ ಒಂದು ಆರೋಗ್ಯವನ್ನು ಕಾಪಾಡ್ಕೊಳ್ಳೋದು ಅಂತೇಳಿ ನನಗೊಬ್ರು ಕಾಮೆಂಟ್ ಮಾಡಿದ್ರೆ, ಸೊ ಅವ್ರಿಗೆ ನಾನು ಹೇಳಕ್ ಕೊಡತ್ತೀನಿ ಹೆಂಗೆ ನಿಮ್ಮ ಒಂದು ಮರಿಗಳ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದು ಅಂತೇಳಿ. ಆ, ಅದಕ್ಕಿಂತ ಮೊದಲ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಬಜು ಬರೋ ಗಂಟೆ ಹೊತ್ತು ಎನಬಲ್ ಮಾಡ್ಕೊರಿ. ಆ, ದೋಸ್ತರ ನೋಡ್ರಿ, ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂತಂದ್ರೆ ನಾವು ಬಜಾರ್ ಒಳಗೆ ಮರಿಗಳನ್ನ ಆಯ್ಕೆ ಮಾಡೋದು. ಆಯ್ಕೆ ಮಾಡೋದು ಈಗ ನೋಡ್ಬೋದು, ಹತ್ತು ಮರಿ ಇದ್ವಪ್ಪ ಅಂದ್ರೆ ಅದ್ರಾಗ ಎರಡು ಮರಿ ಡಮ್ಮಿ ಇರ್ತಾವೆ, ಎರಡು ಮರಿ ಆರೋಗ್ಯ ಆರೋಗ್ಯವಾಗಿ ಇರಂಗಿಲ್ಲ, ಆರಾಮ ಇರಂಗಿಲ್ಲ. ಇಂಥ ಮರಿಗಳನ್ನ ನಾವು ಅವಾಯ್ಡ್ ಮಾಡ್ಬೇಕು ಆದಷ್ಟು. ಅಕಸ್ಮಾತ್ ನಾವು ಆ ಎರಡು ಮರಿಗಳನ್ನ ನಾವು ನೋಡಿದ್ವಿ, ಅದನ್ನು ತೊಗೊಂಡು ಬಂದ್ವಿ, ಏನಾಗತ್ತೆ ಆಗಲಿ ಬಿಡು ಆರಾಮಾಗತ್ತೆ ಅಂತ ತೊಗೊಂಡು ಬಂದ್ರೆ ಪಕ್ಕ ನಿಮ್ಗೆ ಕಷ್ಟ ಆಗ್ಬೋದು. ಹೌದಾ? ಯಾಕೆ ಕಷ್ಟ ಆಗ್ಬೋದು ಅಂತಂದ್ರೆ, ಈಗ ನೋಡ್ರಿ, ಅವು ಎರಡು ಮರಿ ಇರ್ತಾವೆ, ಎರಡು ಮರಿಗೆ ಆರಾಮ ಇರಂಗಿಲ್ಲ. ಆ, ಅವು ಮರಿಗಳನ್ನ ನೀವು ತೊಗೊಂಡು ಬರ್ತೀರಿ, ಆ ಎರಡು ಮರಿಗಳಿಂದ ನಿಮ್ಗೆ ಉಳಿದ ಮರಿಗಳಿಗೂ ಕೂಡ ರೋಗಗಳು ಹರಡುವಂಥ ಚಾನ್ಸಸ್ ಇರ್ತೈತೆ. ಆ, ಒಂದು ಮರಿಯಿಂದ ಒಂದು ಮರಿಗೆ ಬಂತಪ್ಪ ಅಂದ್ರೆ ಭಯಂಕರ ಸ್ಪೀಡ್ ಒಳಗೆ ಒಂದು ರೋಗ ಹರಡುವಂಥದ್ದು. ಒಂದು ದಿನ ಹೆಂಗೆ ಕಳಿತೈತಿ, ನಾಲ್ಕು ಮರಿ, ಐದು ಮರಿ, ಆರು ಮರಿ ಅಷ್ಟಕ್ಕೂ ಟ್ರೀಟ್ಮೆಂಟ್ ಮಾಡ್ಕೊಂತ ಮಾಡ್ಕೊಂತ ಎಲ್ಲ ಮರಿಗೂ ಬರುವಂಥದ್ದು. ಇದು ಅನುಭವ ಆಗಿರುವ ಆಗಿ ಆಗಿದೆ ನಾ ಆಗೈತೆ ನಮ್ಗೆ, ಅದನ್ನು ನಾನು ನಿಮ್ಗೆ ಹೇಳತ್ತೀನ. ಹಾಗಾಗಿ ಆ, ಆರೋಗ್ಯವಾಗಿದ್ದ ಮರಿಗಳನ್ನ ತಗೊಳ್ರಿ. ಓಕೆ, ಆರೋಗ್ಯವಾಗಿದ್ದ ಮರಿನ ನಾವು ತೊಗೊಂಬಂದೀವಿ ಸರ, ಈಗ ಮನ್ಯಾಗ ತಂದೀವಿ, ಶೆಡ್ ಒಳಗದಾವು. ಹೆಂಗೆ ಅವಕ್ಕ ರೋಗ ಬರ್ಲಾರಂಗೆ ನೋಡ್ಕೊಳ್ಳೋದು, ಓಕೆನಾ? ಹೆಂಗೆ ಮಾಡೋದಪ್ಪ ಅಂತಂದ್ರೆ, ನೀವು ಶೆಡ್ನ್ಯಾಗ ಮರಿ ತೊಗೊಂಬಂದಿರ್ತಿಯಲ್ಲ, ಒಂದು ವಾರ ಕಣ್ಣ ಕಣ್ಣಿಟ್ಕಷ್ಟು ನೋಡ್ಕೋಬೇಕು. ಕಣ್ಣ ಕಣ್ಣಿಟ್ಟು ಅಂತಂದ್ರೇನು, ಎಲ್ಲಿ ಹೋಗಬಾರ್ದು, ಕುಂದ್ರಬೇಕಲ್ಲೇ. ಅವು ಕೆಮ್ತಾವು, ಶೀತ ಐತೋ, ನೆಗಡಿ ಐತೋ, ಜ್ವರ ಐತೋ ಅಂತೆಲ್ಲವನ್ನು ಕೂಡ ನಾವು ನೋಡ್ಕೋಬೇಕು. ಅಕಸ್ಮಾತ್ ಮರಿಗಳು ಏನಂದ್ರೆ ಕೆಮ್ಮಿದ್ರು ಔಷಧಿ ಹಾಕ್ಬೇಕು, ಜ್ವರ ಬಂದರೂ ಔಷಧಿ ಹಾಕ್ಬೇಕು, ಕಾಲು ಬ್ಯಾನಿದ್ರು ಔಷಧಿ ಹಾಕ್ಬೇಕು, ಹೌದಾ? ಅಕಸ್ಮಾತ್ ಅದನ್ನು ನಾವು ಇದನ್ನು ಕೆಮ್ಮಿದ್ರೆ ಏನಾಗುತ್ತೆ ಬಿಡು ಅಂತ ಮಾಡಿದಪ್ಪ ಅಂದ್ರೆ ಮರಿಗಳು ಚೆನ್ನಾಗಿ ಗ್ರೋತ್ ಬರಂಗಿಲ್ಲ. ಮತ್ತು ಹಂಗೆ ಜ್ವರ ಬಂತಪ್ಪ ಅಂದ್ರೆ ಒಂದು ಮರಿಗೆ ಇರಲಿ ಬಿಡು ಆರಾಮಾಗತ್ತೆ ಅನ್ನೋ ಮಾಡಿದ್ವಿ ಅಂದ್ರೆ ಅದು ಆರಾಮಾಗೋದಿಲ್ಲ. ಆಟೋಮೆಟಿಕ್ಕಾಗಿ ಮರಿ ಎರಡು ದಿನ ಬೇಡ ಮೂರು ದಿನ ಕಂಟಿನ್ಯೂ ಆಗಿದ್ರೆ ಜ್ವರ ಹೈ ಜಾಸ್ತಿ ಆಯ್ತಪ್ಪ ಅಂತಂದ್ರೆ ಮರಿ ಡೆತ್ ಆಕತಿ. ಹಾಗಾಗಿ ಸ್ವಲ್ಪ ಪ್ರಮಾಣದೊಳಗೆ ಇದ್ದಾಗಲೇ ನೀವು ಮರಿಗಳನ್ನ ಒಂದು ನೋಡಿಕೊಂಡು ಆ ಮರಿಗೆ ಟ್ರೀಟ್ಮೆಂಟ್ ಮಾಡಿದ್ರಪ್ಪ ಅಂದ್ರೆ ಅದು ಕ್ಯೂರ್ ಆಗುತ್ತೆ. ಹೆಂಗಪ್ಪ ಅಂತಂದ್ರೆ ಈಗ ನೋಡ್ಬೋದು, ನಾವು ಆ, ಮರಿನ ತೊಗೊಂಬಂದಿರ್ತೀವಿ, ಸ್ವಲ್ಪ ಜ್ವರ ಇರ್ತೈತಿ. ಜ್ವರ ಹೆಂಗೆ ಚೆಕ್ ಮಾಡೋದಪ್ಪ ಅಂತಂದ್ರೆ, ಮರಿಗಳಿಗೆ ನಾವು ಎರಡು ಟೈಮ್ ನಾವು ಫುಡ್ ಹಾಕ್ತೀವಿ, ಬೆಳಿಗ್ಗೆ ಸಂಜೆ. ಬೆಳಿಗ್ಗೆ ಸಂಜೆ ಹಾಕಬೇಕಾದ್ರೆ ಆ ಒಂದು ಸಂದರ್ಭದೊಳಗೆ ನಾವು ನೋಡಬೇಕು, ಬೆಳಿಗ್ಗೆ ಯಾವ ಮರಿ ಮೇಯ್ತಾ ಇದ್ದವು. ಓಕೆ, ಮರಿ ಮರಿಗಳೆಲ್ಲ ಮೇಯಕತ್ತಾವ, ಎಲ್ಲ ಆಕ್ಟಿವ್ ಆದವಪ್ಪ ಅಂದ್ರೆ ನನ್ನ ಮರಿಗಳು ಆರೋಗ್ಯವಾಗದವು. ಆಮೇಲೆ ಸಂಜೆ ಕೂಡ ಅದೇ ರೀತಿಯಾಗಿ ಸಂಜೆಗೆ ಮೇವು ಹಾಕ್ತಿರ್ಬೇಕಾರ ನೋಡೋದು, ಯಾವ್ದಾರು ಮರಿ ಹೋಗಿ ಸೈಡಿಗೆ ನಿಂತಿತ್ತಂದ್ರೆ, ಫುಡ್ ತಿಂದಿಲ್ಲ ಅಂದ್ರೆ ಅದಕ್ಕೆ ಏನಾಗಿದೆ. ಯಾಕಂದ್ರೆ ಆ, ನೂರಾರು ಮರಿಗಳ ಜೊತೆ ನಮ್ಗೆ ಗೊತ್ತಾಗಂಗಿಲ್ಲ ಯಾವ ಮರಿಗೆ ಏನಾಯ್ತು ಅಂತೇಳಿ. ಈ ಈ ಒಂದು ಟೈಮ್ ಒಳಗೆ ನೋಡ್ಬೋದು. ಬೆಳಿಗ್ಗೆ ಹತ್ತು ಗಂಟೆಲಿಂದ ಹಿಡಿದು ಸಂಜೆ ನಾಲ್ಕು ಗಂಟೆ, ಹತ್ತು, ಹನ್ನೊಂದು, ಹನ್ನೆರಡು, ಒಂದು, ಎರಡು, ಮೂರು, ನಾ ನಾಲ್ಕು, ಆರು ಗಂಟೆ ಗ್ಯಾಪ್ ಇರ್ತೈತೆ. ಆರು ಗಂಟೆ ಒಳಗೆ ನೀವು ನೋಡ್ಕೋಬೋದು. ಹಾಂ, ಆಮೇಲೆ ಸಂಜೆ ನಾಲ್ಕು ಗಂಟೆಗೆ ಹೋಗಿ ನೀವು ನೋಡ್ಕೊಂತಿರಲ್ಲ, ಆ ಮರಿಗೆ ಏನಾರು ಹುಷಾರಿಲ್ಲಪ್ಪ ಅಂದ್ರೆ ಇದಕ್ಕೇನಾಯಿತು, ಫುಡ್ ಪಾಯ್ಸನ್ ಆದರೂ ಮರಿಗಳು ಫುಡ್ ತಿನ್ನೋದನ್ನು ಸ್ಟಾಪ್ ಮಾಡ್ತೈತಿ. ಆಮೇಲೆ ಜ್ವರ ಬಂದಿದ್ರು ಕೂಡ ಸ್ಟಾಪ್ ಮಾಡ್ತೈತಿ.
ಅದನ್ನೆಲ್ಲ ನೋಡಿಕೊಂಡು ಜ್ವರ ಬಂದರೆ ಅದಕ್ಕೆ ಆದಂಥ ಒಂದು ಟ್ರೀಟ್ಮೆಂಟ್ ಇರ್ತವೆ, ನಿಮ್ಮ ಡಕ್ ಡಾಕ್ಟ್ರುಗಳ ಸಲಹೆ ತೊಗೊಂಡು ಕಾಶ್ ಮಾಡ್ಕೋರಿ. ಆಮೇಲೆ ಫುಡ್ ಪಾಯ್ಸನ್ ಆಗಿತ್ತಂದ್ರೂ ಅದಕ್ಕೆ ಆದಂಥ ಟ್ರೀಟ್ಮೆಂಟ್ ಇರುತ್ತೆ, ಡಾಕ್ಟ್ರ್ ಸಲಹೆ ತೊಗೊಂಡು ಮಾಡ್ಕೋರಿ. ಕೆಲವೊಬ್ರು ಏನು ಮಾಡ್ತಾರಪ್ಪ ಅಂದ್ರೆ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತೇಳಿ ಕಾಶ್ ಮಾಡಕ್ಕೆ ಹೋಗಾರ, ಬಟ್ ಮರಿ ಕಳ್ಕೊಂಬಿಡ್ತಾರೆ. ಎಂಟು ಸಾವಿರ ಒಂಬತ್ತು ಸಾವಿರ ರೂಪಾಯಿ ಮರಿನೇ ಕಳ್ಕೊಂಬಿಡ್ತಾರೆ. ಹಂಗಾಗಿ ಡಾಕ್ಟ್ರ್ ಸಲಹೆ ಮೋಸ್ಟ್ ಇಂಪಾರ್ಟೆಂಟ್. ಹಂಗೆ ನೀವು ಸ್ವಲ್ಪ ಡಾಕ್ಟ್ರ್ ಬಗ್ಗೆ ಡಾಕ್ಟ್ರ್ ವೆಟ್ರನರಿ ಡಾಕ್ಟ್ರ್ ಆಗಿದ್ರು ಆಗಿದ್ರೆ ನಿಮಗೆ ತುಂಬಾ ಒಂದು ಉತ್ತಮ ಅಂತಲೇ ಹೇಳ್ಬೋದು, ಓಕೆನಾ? ಅದಕ್ಕೆ ಇಷ್ಟು ಮಾಡ್ಕೋಬೇಕು. ಆಮೇಲೆ ಒಂದು ವಾರ ಏನು ಮಾಡ್ಬೇಕಂದ್ರೆ ಒಂದು ಒಂದು ವಾರ ಮರಿನ ತೊಗೊಂಬಂದ್ರಿ, ಒಂದು ವಾರ ನೀವು ಆ್ಯಂಟಿಬಯೋಟಿಕನ್ನು ಹಾಕೋಬೇಕು. ಆ್ಯಂಟಿಬಯೋಟಿಕ್ ಯಾವುದಪ್ಪ ಅಂತಂದ್ರೆ ಇದು ರೀ, ನಾನು ಸಜೆಸ್ಟ್ ಮಾಡೋಂಗಿಲ್ಲ, ನಿಮ್ಮ ಡಾಕ್ಟ್ರ್ ಹತ್ರ ಕೇಳಿರಿ. ಸರ್ ಹಿಂಗೆ ಹಿಂಗೆ ರೀ ನಾನು ಆ ಮರಿಗಳನ್ನ ತೊಗೊಂಬಂದಿನಿ, ನಾನು ಒಳ್ಳೆಯ ಒಂದು ಆ್ಯಂಟಿಬಯೋಟಿಕ್ನ ಕೊಡಿರಿ ಮರಿಗಳಿಗೆ, ಶೀತ ಇದ್ದರೆ, ಕೆಮ್ಮು ಇದ್ದರೆ, ಜ್ವರ ಇದ್ದರೆ, ಒಳಗೆ ಏನಾದರೂ ಇನ್ಫೆಕ್ಷನ್ ಇದ್ದರೆ ಅದೆಲ್ಲ ಹೋಗ್ಬೇಕಂತೆ. ಆ ಥರ ಒಂದು ಆ್ಯಂಟಿಬಯೋಟಿಕ್ನ ತೊಗೊಂಬಂದ ಕಷ್ಟ ನೀವು ಒಂದು ವಾರ ಕಂಟಿನ್ಯೂ ಆಗಿ ಹಾಕ್ಬೋದು, ಅಥವಾ ಮೂರು ದಿನ ಕೋರ್ಸ್ ಇರ್ತೈತೆ, ಆ ಕೋರ್ಸ್ನ ಮುಗಿಸ್ಕೋರಿ. ಆ್ಯಂಟಿಬಯೋಟಿಕ್ ಹಾಕಿದ್ರೆ ಏನಾಗುತ್ತಪ್ಪ ಅಂತಂದ್ರೆ <clears throat> ಮರಿಗಳಿಗೆ ಸ್ವಲ್ಪ ಏನಾದರೂ ವೈರಸ್ ಅಟ್ಯಾಕ್ ಆಗ್ತಿದ್ರು ಕೂಡ ಅದು ಕೂಡ ಹೋಗಿಬಿಡ್ತೈತಿ. ಅವಾಗ ನಿಮ್ಮ ಶೆಡ್ಡಿಗೆ ಬಂತ್ರಿ, ನಿಮ್ಮ ಶೆಡ್ಡಿಗೆ ಬಂದ ಮರಿಗಳೆಲ್ಲ ಒಂದು ವಾರದೊಳಗೆ ಫುಲ್ ಆ್ಯಕ್ಟಿವ್ ಆಗಿಬಿಡ್ತಾವೆ, ಆರಾಮಾಗಿಬಿಡ್ತಾವೆ. ಆವಾಗ ಮರಿಗಳಿಗೆ ಏನೇನು ಆಗೋದಿಲ್ಲ. ಆಮೇಲೆ ಡಿವಾರ್ಮಿಂಗ್ ಮಾಡ್ಕೊಳ್ರಿ. <clears throat> Deworming ಆದ ನಂತರ ಲಿವರ್ ಟಾನಿಕ್ನ ಕಂಟಿನ್ಯೂ ಮಾಡಿರಿ. ಲಿವರ್ ಟಾನಿಕ್ ಹಾಕಿ ಆದಮೇಲೆ ಕ್ಯಾಲ್ಸಿಯಮ್ ಹಾಕ್ರಿ. ಕ್ಯಾಲ್ಸಿಯಮ್ ಹಾಕಿ ಆದಮೇಲೆ ಒಂದು ಸ್ವಲ್ಪ ದಿನ ಗ್ಯಾಪ್ ಕೊಡಿರಿ. ಆಮೇಲೆ ಇದೇ ಥರ ಟಾನಿಕ್ಗಳನ್ನ ಹಾಕ್ಕೊಂಡು ಹೋಗ್ಬೋದು. ಆಮೇಲೆ ಡಿವಾರ್ಮಿಂಗ್ ಮಾಡಿ ಒಂದು ಹತ್ತು ದಿನ ಅಥವಾ ಹನ್ನೆರಡು, ಹದಿಮೂರು, ಹದಿನೈದು ದಿನದೊಳಗೆ ಪಿ ಪಿ ಆರ್ ವ್ಯಾಕ್ಸಿನೇಷನ್ ಮಾಡಿರಿ. ಆಮೇಲೆ ಹದಿನೈದು ದಿನ ಬಿಟ್ಟು ಇ ಟಿ ವ್ಯಾಕ್ಸಿನೇಷನ್ ಮಾಡಿರಿ. ಆಮೇಲೆ ಬ್ಲೂಟಂಗ್ ಬಿ ಟಿ ಬರುತ್ತೆ. ಈ ರೀತಿ ಮಾಡ್ಕೊಂಡ್ರಪ್ಪ ನಿಮ್ಮ ಮರಿ ಸೇಫ್, ಓಕೆನಾ? ಆಮೇಲೆ ಚರ್ಮ ರೋಗ ಏನಾರು ಇದ್ರೆ ಸ್ವಲ್ಪ ನಡಬರ್ಕ ಒಂದು ಪಿ ಪಿ ಆರ್ ಆದ ತಕ್ಷಣ ಒಂದು ಸ್ವಲ್ಪ ಒಂದು ಹದಿನೈದು ದಿನ ಹಿಂಗೆ ಗ್ಯಾಪ್ ಕೊಟ್ಟು ನೀವು ಡೋರಾ ಮೇಂಟೈನ್ ಮಾಡ್ಕೋಬೋದು, ಆಯರ್ ಮೇಂಟೈನ್ ಮಾಡ್ಕೋಬೋದು. ಚರ್ಮ ರೋಗಕ್ಕೆ ಎಲ್ಲ ನೀಟಾಗತ್ತೆ, ಓಕೆನಾ? ಇಷ್ಟು ಒಂದು ನಮ್ಮ ಮರಿಗಳ ಆರೋಗ್ಯವನ್ನು ಕಾಪಾಡ್ಕೊಳ್ಳುವಂಥದ್ದು. ಬಟ್ ಕೆಲವೊಬ್ರು ಏನು ಮಾಡ್ತಾರಪ್ಪ ಅಂದ್ರೆ ಮರಿಗಳನ್ನ ತೊಗೊಂಬರ್ತಾರೆ, ತೊಗೊಂಬಂದ ತಕ್ಷಣ ಏನು ಮಾಡ್ತಾರೆ ಅಂದ್ರೆ ಜಂತುನಾಶಕ ಹಾಕಿ ಬಿಡ್ತಾರೆ. ಜಂತುನಾಶಕ ಹಾಕಿ ಆಮೇಲೆ ಮರಿಗಳ ಒಂದು ಲಿವರ್ ಟಾನಿಕ್ ಹಾಕಿ ಕಂಟಿನ್ಯೂ ಮಾಡೋಕೆ ಹೋಗ್ತಾರೆ. ಕೆಲವೊಂದು ಕಂಟಿನ್ಯೂ ಆಗ್ತಾವು, ಕೆಲವೊಂದು ಏನಾಗುತ್ತೆ ಅಂದ್ರೆ ಫಸ್ಟ್ ಸ್ಟೆಪ್ ಒಳಗೆ ಒಂದು ಮರಿ ಎರಡು ಮರಿ ಸಾಯುವಂಥ ಸಾಧ್ಯತೆಗಳು ಭಾಳ ಇರ್ತವೆ. ಹಾಗಾಗಿ ನಮಗೆ ಬೇಕಾಗಿದ್ದು ಆ್ಯಂಟಿಬಯೋಟಿಕ್ನ ನಾವು ಹಾಕಿದಪ್ಪ ಅಂತಂದ್ರೆ ಮರಿಗಳಿಗೆ ಸ್ವಲ್ಪ ರೋಗವನ್ನು ಕಂಟ್ರೋಲ್ ಮಾಡ್ಬೋದು. ಹಿಂಗೆ ಇದೊಂದು ಪ್ರೊಸೆಸಿಂಗ್. ಮೊದಲು ನಾವೆಲ್ಲ ಹೆಂಗೆ ಮಾಡ್ತಿದ್ದಪ್ಪ ಅಂತ ಮರಿಗಳನ್ನ ತೊಗೊಂಬಂದ ತಕ್ಷಣ ಒಂದು ಕ್ಲೋವೇರ್ ಅಂತ ಬರ್ತಾಯಿತ್ತು. ಆ ಒಂದು ಕ್ಲೋವೇರ್ ನಾನು ಯೂಸ್ ಮಾಡ್ತೀನಿ ಇವಾಗ. ಅದನ್ನು ಒಂದು ಸರಿ ಹಾಕಿಬಿಟ್ರೆ ಸಾಕು, ಮರಿಗಳಿಗೆ ಏನೇ ಇದ್ರೂ ಕೂಡ ಕ್ಲಿಯರ್ ಆಗುತ್ತೆ. ಜ್ವರ, ಶೀತ, ಕೆಮ್ಮು, ನೆಗಡಿ ಎಲ್ಲನೂ ಆಗುತ್ತೆ. ಬಟ್ ನಾ ಈ ಮೆಡಿಸಿನ್ ಹಾಕ್ರಿ ಅಂತೇಳಿ ನಾನು ಸಜೆಸ್ಟ್ ಮಾಡಂಗಿಲ್ಲ ನಿಮ್ಗೆ. ಯಾಕಪ್ಪ ಅಂತಂದ್ರೆ ನಾವು ಒಂದು ನಾವು ಡಾಕ್ ಇದನ್ನೊಂದು ಹೇಳುವಂಥದ್ದು, ಇದನ್ನೇ ಮಾಡಿರಿ ಅಂತ ಹೇಳುವಂಥದ್ದು ಆ ಡಾಕ್ಟ್ರಿಗೆ ಅಷ್ಟೇ ಒಂದು ಪರ್ಮಿಷನ್ ಇರ್ತೈತಿ. ಡಾಕ್ಟ್ರ್ ಹೇಳಿದ್ದನ್ನು ಮಾಡ್ಬೇಕು. ಬಟ್ ನಾವು ಹಿಂಗೆ ವಿಡಿಯೋ ಮಾಡ್ತಿರ್ತೀವಲ್ಲ, ನಮ್ದು ನಾವು ಹೇಳಿದ್ದನ್ನು ನೀವು ಮಾಡಬಾರ್ದು, ಹಾಗೆಲ್ಲ ಇರ್ತೈತಿ. ಕೆಲವೊಂದು ಓಲ್ಡ್ ವಿಡಿಯೋದೆಲ್ಲ ಮಾಡಿದ್ದೀನಿ, ನನಗೆ ಯೂಸ್ ಬಂದಿದ್ದರೆ ಮಾಡಿದ್ದೀನಿ. ಎಲ್ಲರೂ ನಿಮ್ಮ ನಿಮ್ಮ ಡಾಕ್ಟ್ರ್ ಸಲಹೆ ತೊಗೊಂಡು ಮಾಡ್ರಿ ಅಂತೇಳಿ ನಾನು.
ಇವತ್ತು ಈ ಒಂದು ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡೋದು ಮರಿಬೇಡ್ರಿ, ಶೇರ್ ಮಾಡಿರಿ ನಿಮ್ಮ ದೋಸ್ತರಿಗೆ. ಯೂಸ್ ಆಗಿತ್ತಪ್ಪ ಅಂತಂದ್ರೆ ಕಾಮೆಂಟ್ ಬಾಕ್ಸ್ನಾಗ ಎಸ್ ಅಂತ ಕಾಮೆಂಟ್ ಮಾಡಿರಿ. ನಾನು ವಿಡಿಯೋ ಮುಗ್ಸಾಕತ್ತೀನಿ. ನಮಸ್ಕಾರಗಳು.